ಎಲ್ರಿಗೂ ನಮಸ್ಕಾರ. ನಾನು ರಾಘವೇಂದ್ರ ನಾಯಕ್, ಪೋಷಣ ಅಭಿಯಾನ ಸಂಯೋಜಕರು, ಶಿಶು ಅಭಿವೃದ್ಧಿ ಯೋಜನೆ, ಚಳ್ಳಕೆರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನೀವು ಯೂನಿಲರ್ನ್ ಆ್ಯಪಲ್ಲಿ E C C E ಕೋರ್ಸ್ನ ಐದನೇ ಮಾಡ್ಯೂಲನ್ನು ನೀವು ಹೇಗೆ ಎಂಟ್ರಿ ಆಗಬೇಕು ಮತ್ತು ಹೇಗೆ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಮೊದಲು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ನಿಮ್ಮ ಮೊಬೈಲಲ್ಲಿ ಯೂನಿಲರ್ನ್ ಆ್ಯಪನ್ನು ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿದಾದಮೇಲೆ ನಿಮ್ಮ ಫೋರ್ತ್ ಮಾಡ್ಯೂಲ್ ಕಂಪ್ಲೀಟ್ ಆದ ನಂತರ ನಿಮಗೆ ಫಿಫ್ತ್ ಮಾಡ್ಯೂಲ್ ಓಪನ್ ಆಗುತ್ತೆ. ಫಿಫ್ತ್ ಮಾಡ್ಯೂಲು ಡೊಮೈನ್ಗಳಾದ್ಯಂತ ಮಕ್ಕಳ ಅಭಿವೃದ್ಧಿಗೆ ಸೂಕ್ತವಾದ ಚಟುವಟಿಕೆಗಳು. ಇದರಲ್ಲಿ ಮೂರು ಸಬ್ ಮಾಡ್ಯೂಲ್ಸ್ ಬರ್ತವೆ. ಒಂದು module five A, module five B ಮತ್ತು ಮಾಡ್ಯೂಲ್ ಫೈವ್ ಸಿ. ಈ ಮೂರು ಸಬ್ ಮಾಡ್ಯೂಲನ್ನು ನೀವು ಕಂಪ್ಲೀಟ್ ಆದ ನಂತರ ನಿಮಗೆ ಸಿಕ್ಸ್ತ್ ಮಾಡ್ಯೂಲು ಓಪನ್ ಆಗುತ್ತೆ. ನೀವು ಮಾಡ್ಯೂಲ್ ಫೈವ್ ಎ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನೀವೇನು ಮಾಡಬೇಕು, ಇಲ್ಲಿ ಈ ಮಾಡ್ಯೂಲ್ನಲ್ಲಿ ನೀವು ಸೂಕ್ತ ಬೆಳವಣಿಗೆ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ನೀವು ಏನು ಮಾಡಬೇಕು, ಟಚ್ ಮಾಡಬೇಕು.
ಬೆಳವಣಿಗೆಗೆ ಸೂಕ್ತವಾದ ಚಟುವಟಿಕೆಗಳು ಕುರಿತು ಮಾಡ್ಯೂಲ್ ಐದು ಭಾಗ ಒಂದಕ್ಕೆ ಸ್ವಾಗತ.
ನಮಸ್ಕಾರ, ನನ್ನ ಹೆಸರು ಸರಿತಾ. ನಾನು ಅಂಗನವಾಡಿ ಮೇಲ್ವಿಚಾರಕಿ. ಹಾಜರಿರುವ ವಿಭಿನ್ನ ವಯೋಮಾನದ ಮಕ್ಕಳಿಗಾಗಿ ಚಟುವಟಿಕೆಗಳ ಯೋಜನೆ ತಕ್ಕ ಹಾಗೆ ಚಟುವಟಿಕೆಗಳು ಇರುವ ಕುರಿತು ಈ ಮಾಡ್ಯೂಲ್ ಅನ್ನು ಮುಗಿಸುವ ಹೊತ್ತಿಗೆ ನೀವು ಕೆಳಗಿನ ಸಾಮರ್ಥ್ಯಗಳನ್ನು ಕೊಂಡಿರುತ್ತೀರಿ, ಬೆಳವಣಿಗೆ. ನಿಮಗೆ ಒಂದು ಪ್ರಶ್ನೆ ಕೇಳುವ ಮೂಲಕ ಬರಹವನ್ನು ಪರಿಚಯಿಸುವುದು ಬೋಧನಾ ಸಾಮಗ್ರಿ ಕೊಳ್ಳಬೇಕಾಗುತ್ತದೆ. ನಾಲ್ಕು ವರ್ಷ ವಯಸ್ಸಿನ ಮಕ್ಕಳು ಮೂರರಿಂದ ಐದರವರೆಗೆ ಸಂಖ್ಯೆ. ಈಗ ನಾವು ಬೆಳವಣಿಗೆಗೆ ಸೂಕ್ತವಾಗಿರುವ ಚಟುವಟಿಕೆಗಳ ಮೂಲ ಬೇಕು. ಚಟುವಟಿಕೆಗಳು ಮತ್ತು ಅನುಭವಗಳು ಬೆಳವಣಿಗೆಗಾಗಿ ಸೂಕ್ತವಾಗಿವೆ ಎಂಬುದು ಖಚಿತವಾಗುತ್ತದೆ. ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಸೂಕ್ತ ಅವರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವ ಬಾಗಿ ಸೂಕ್ತವಾದ ಚಟುವಟಿಕೆಗಳನ್ನು ಯೋ
ಅಕ್ಕ, ಬೆಳವಣಿಗೆಗಾಗಿ ಸೂಕ್ತವಾದ ಚಟುವಟಿಕೆಗಳನ್ನು ನಡೆಸಿದಾಗ.
ಚಟುವಟಿಕೆಗಳು ಬೆಳವಣಿಗೆಗೆ ಸೂಕ್ತವಾದ ಚಟುವಟಿಕೆಗಳು ಉನ್ನತ ಆತ್ಮಗೌರವದ ಭಾವನೆಯನ್ನು ಬೆಳೆಸು ವಿವಿಧ ವಲಯಗಳಲ್ಲಿ ಕಲಿತಿದ್ದೀರಿ ಅಂದರೆ ಬೆಳವಣಿಗೆಯನ್ನು ಉತ್ತೇಜಿಸಬಹುದು ಎಂಬುದನ್ನು ನಿಮ್ಮ ಈ ಕಲಿಕೆ ಗುಂಪಿನಲ್ಲಿ ಅಥವಾ ನಿಮ್ಮ ಉತ್ತರಗಳನ್ನು ಮಾಡಿ ಮಾಡೋಣ. ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ಹೆಚ್ಚು ಸರಿ ಉತ್ತರಗಳು ಸಾಧ್ಯ.
ಭಾಗಶಃ ಸರಿ. ಮಕ್ಕಳ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸನ್ನಿವೇಶಕ್ಕೆ ಸಂಬಂಧವಾಗಿರುತ್ತವೆ. ಮಕ್ಕಳ ಬೆಳವಣಿಗೆಯ ಎಲ್ಲಾ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಬೆಳವಣಿಗೆಯನ್ನು ಉತ್ತೇಜಿಸುತ್ತವೆ. ನೀವು ಈ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಮುಗಿಸಿದ್ದೀರಿ. ಧನ್ಯವಾದ. ಈಗ ನೀವು ಮುಂದಿನ ಮಾಡ್ಯೂಲ್ ಅನ್ನು ಆರಂಭಿಸಬಹುದು.
ಐದು ಎ ಕಂಪ್ಲೀಟ್ ಆಗಿದೆ. ಈಗ ನೆಕ್ಸ್ಟ್ ಆ್ಯಕ್ಟಿವಿಟಿ. ಸೊ ನೆಕ್ಸ್ಟ್ ಆ್ಯಕ್ಟಿವಿಟಿಗೆ ಏನು ಆರೋ ಮಾರ್ಕ್ ಇದೆ, ಸೊ ಆರೋ ಮಾರ್ಕಲ್ಲಿ ನೋಡ್ಬೋದು. ಸೊ ಐದು ಬಿ ಬ್ಲೂ ಕಲರ್ ಇದೆಯಲ್ಲ, ಸೊ ಎಂಟರ್ ಇರೋ ಜಾಗದಲ್ಲಿ ಕ್ಲಿಕ್ ಮಾಡಬೇಕು.
ಮಾಡ್ಯೂಲ್ ಐದು ಭಾಗ ಎರಡು ಮಕ್ಕಳ ಬೆಳವಣಿಗೆಗಾಗಿ ಸೂಕ್ತವಾದ ಚಟುವಟಿಕೆ ಪ್ರದರ್ಶನ ಮಾಡುತ್ತೇನೆ. ಉತ್ತೇಜಿಸುವ ಬೆಳವಣಿಗೆಯ ವಿಶಿಷ್ಟ ವಲಯವನ್ನು ಈ ಮಾಡ್ಯೂಲ್ನಲ್ಲಿ ಉಲ್ಲೇಖಿಸಲಾದ ಚಟುವಟಿಕೆಗಳನ್ನು ಕತೆ ಹೇಳುವ ಮೂಲಕ ಮತ್ತು ಮಕ್ಕಳ ಪ್ರಾಸಗೀತೆಗಳನ್ನು ಅಭಿನಯ ಸಹಿತ ಹಾಡಿಸುವ ಮೂಲಕ ಬೆಳವಣಿಗೆಯ ವಲಯಗಳಲ್ಲಿ ಯಾವುದಕ್ಕೆ ಬೆಂಬಲ ಸಿಗುತ್ತದೆ ಎಂಬುದನ್ನು ಕಂಡುಕೊಳ್ಳಲು ಪ್ರತಿಯೊಂದು ಚಿತ್ರದ ಮೇಲೆ ಕ್ಲಿಕ್ ಮಾಡಿ. ಭಾಷಿಕ ಬೆಳವಣಿಗೆ ಚಟುವಟಿಕೆ ನಡೆಯುತ್ತಿರುವಾಗ ಮಕ್ಕಳು ಸಂಭಾಷಣೆಯ ಕೌಶಲ್ಯವನ್ನು ಬೆಳೆಸಿಕೊಳ್ಳುತ್ತಾರೆ.
ನೆಕ್ಸ್ಟು ಈ ಸ್ಕ್ರೀನಲ್ಲಿ ಕ್ಲೋಸ್ ಅಂತ ಇರುತ್ತೆ, ಆ ಕ್ಲೋಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಆಗ ಮತ್ತೆ ಐದು ಚಿತ್ರ ಇರ್ತಕ್ಕಂತಹ ವಿಡಿಯೋಗೆ ಮತ್ತೆ ಬರುತ್ತೆ. ನೆಕ್ಸ್ಟ್ ಮೊದಲನೇ ಚಿತ್ರ ಆಗಿದೆ. ಈಗ ಎರಡನೇ ಚಿತ್ರ ಅರಿವಿನ ಬೆಳವಣಿಗೆ ಮೇಲೆ ಕ್ಲಿಕ್ ಮಾಡಬೇಕು.
ಅರಿವಿನ ಬೆಳವಣಿಗೆ ಕತೆ ಹೇಳುವ ಪ್ರಾಸಗೀತೆಗಳು ಮತ್ತು ಕಾರಣ ಪರಿಣಾಮಗಳ ಪರಿಕಲ್ಪನೆ ಬೆಳೆಯುತ್ತದೆ.
ಅದೇ ಥರ ಮತ್ತೆ ಸ್ಕ್ರೀನಿಗೆ ಬರಬೇಕು. ಎರಡನೇ ಕಂಪ್ಲೀಟ್ ಆದಾಗ ಕ್ಲೋಸ್ ಬಟನ್ ಇರುತ್ತೆ, ಕ್ಲೋಸಿಂಗ್ ಹೊಡೆದ್ರೆ ಮತ್ತೆ ಐದು ಚಿತ್ರ ಇರೋದಕ್ಕೆ ಬರ್ತದೆ. ನೆಕ್ಸ್ಟ್ ಮೂರನೇ ಚಿತ್ರ ಸೃಜನಶೀಲತೆ ಮತ್ತು ಸೌಂದರ್ಯ ಪ್ರಜ್ಞೆಯ ಬೆಳವಣಿಗೆ.
ಸೃಜನಶೀಲತೆ ಮತ್ತು ಸೌಂದರ್ಯ ಪ್ರಜ್ಞೆ ಸುತ್ತದೆ.
ನೆಕ್ಸ್ಟ್ ಸೇಮ್ ಕ್ಲೋಸ್ ಅಂತ ಒಂದು ಬಟನ್ ಇದೆ, ಅದನ್ನು ಜಸ್ಟ್ ಟಚ್ ಮಾಡಬೇಕು. ನೆಕ್ಸ್ಟ್ ನಾಲ್ಕನೇದಕ್ಕೆ ಹೋಗಬೇಕು.
ಭಾವನಾತ್ಮಕ ಬೆಳವಣಿಗೆ ಕಥೆಯಲ್ಲಿನ ಪಾತ್ರಗಳ ಭಾವನೆಗಳೊಂದಿಗೆ ಮಕ್ಕಳು ಸಹಾನುಭೂತಿಯನ್ನು ಹೊಂದುತ್ತಾರೆ ಮತ್ತು ಈ ಭಾವನೆಗಳನ್ನು ತಾವೇ ವ್ಯಕ್ತಪಡಿಸುತ್ತಾರೆ.
ನೆಕ್ಸ್ಟ್ ಸ್ಕ್ರೀನ್ ಹತ್ರ ಮೂಲೆಯಲ್ಲಿ ಕ್ಲೋಸ್ ಅನ್ನೋದಿರುತ್ತೆ, ಸೊ ಅದಕ್ಕೆ ಕ್ಲಿಕ್ ಮಾಡಬೇಕು. ಲಾಸ್ಟ್ ಒನ್ ಸಾಮಾಜಿಕ ಬೆಳವಣಿಗೆ, ಅದಕ್ಕೆ ಕ್ಲಿಕ್ ಮಾಡಿದರೆ
ಸಾಮಾಜಿಕ ಬೆಳವಣಿಗೆ ಉತ್ತೇಜಿಸುತ್ತದೆ.
ನೆಕ್ಸ್ಟು ಕ್ಲೋಸ್ ಇದೆ, ಕ್ಲೋಸ್ ಕೊಡಬೇಕು. ಸೊ ನೆಕ್ಸ್ಟ್ ಮುಂದಿನ ಆರೋ ಮಾರ್ಕ್ ಇದೆ, ಬಾಣದ ಗುರುತು, ಅದಕ್ಕೆ ಕ್ಲಿಕ್ ಮಾಡಬೇಕು ಮುಂದಿನದು.
ಓದುವುದಕ್ಕಾಗಿ ಚಿತ್ರದ ಒಗಟುಗಳನ್ನು ಕೇಳುವುದು, ನಿಯಮಗಳನ್ನು ಅನುಸರಿ ಇತಲಿ ಮತ್ತು ಪದಕೋಶವನ್ನು ನಾಟಕ ಮಾಡಿ.
ಸೊ ಇದರಲ್ಲಿ ಏನು ಇದ್ದಾವೆ, ಟೋಟಲ್ ಐದು ಬಾಕ್ಸ್ ಇದೆ. ಸೊ ಐದು ಬಾಕ್ಸ್ ಮೇಲೆ ಒಂದೊಂದಾಗಿ ಕ್ಲಿಕ್ ಮಾಡಬೇಕು. ಸೇಮ್ ಭಾಷಿಕ ಬೆಳವಣಿಗೆ
ಭಾಷಿಕ ಬೆಳವಣಿಗೆ,
ಕ್ಲಿಕ್ ಮಾಡಿದ ನಂತರ ಈ ಮೂಲೆಯಲ್ಲಿ ಕ್ಲೋಸ್ ಅಂತ ಇದೆ, ಕ್ಲೋಸನ್ನು ಟಚ್ ಮಾಡಬೇಕು. ಸೊ ನೆಕ್ಸ್ಟ್ ಅದೇ ಐದು ಪಾರ್ಟಿ ಬರುತ್ತೆ, ಒಂದು ಮುಗಿದಿದೆ, ಟಿಕ್ ಆಗಿದೆ ನೋಡಿ, ವೈಟ್ ಟಿಕ್. ಸೊ ನೆಕ್ಸ್ಟ್ ಬಾ ಭಾವನಾತ್ಮಕ ಬೆಳವಣಿಗೆ, ಅದನ್ನು ಗ್ರೀನ್ ಕಲರ್ ಇದೆ, ಅದು ಟಚ್ ಮಾಡಬೇಕು.
ಭಾವನಾತ್ಮಕ ತಾರೆ.
ಸೊ ಅದಾದ ನಂತರ ಇಲ್ಲಿ ಕ್ಲೋಸ್ ಬಟನ್ ಇದೆ, ಕ್ಲೋಸ್ ಬಟನ್ನ ಟಚ್ ಮಾಡಬೇಕು. ಮತ್ತೆ ಪುನಃ ಆ ರೌಂಡ್ ಸರ್ಕಲ್ ಇರೋ ಬೆಳವಣಿಗೆ ಬರ್ತದೆ. ಈ ರೀತಿ ಪ್ರತಿಯೊಂದು ಐದಕ್ಕೂ ಚೆಕ್ ಮಾಡಬೇಕು. ಈಗ ನೆಕ್ಸ್ಟು ಸಾಮಾಜಿಕ ಬೆಳವಣಿಗೆ, ಅದಕ್ಕೆ ಕ್ಲಿಕ್ ಮಾಡಬೇಕು.
ಸಾಮಾಜಿಕ ಬೆಳವಣಿಗೆ,
ಸೊ ಮತ್ತೆ ಕ್ಲೋಸ್ ಅಂತ ಕೊಡಬೇಕು. ನೆಕ್ಸ್ಟ್ ಸೃಜನಶೀಲ ಬೆಳವಣಿಗೆ.
ಸೃಜನಶೀಲ ತಾರೆ. ಅರಿವಿನ ಬಗೆಹರಿಸುವರು.
ಸೊ ಕಂಪ್ಲೀಟ್ ಆದಮೇಲೆ ಕ್ಲೋಸ್ ಅಂತ ಇದೆ, ಕ್ಲೋಸ್ಗೆ ಟಚ್ ಮಾಡಬೇಕು. ನೆಕ್ಸ್ಟ್ ಬಾಣದ ಗುರುತು ಮುಂದಕ್ಕೆ ಹೋಗ್ತದೆ.
ಹಾಡು, ಸಂಗೀತ ಮತ್ತು ನೃತ್ಯದ ಚಟುವಟಿಕೆಗಳ ಮೂಲಕ ಬೆಳ ಕ್ಲಿಕ್ ಮಾಡಿ.
ಸೊ ಅದೇ ಥರ ಇದು ಸಹ ಪ್ರತಿಯೊಂದು ಚಟುವಟಿಕೆಯನ್ನು ಟಚ್ ಮಾಡಬೇಕು.
ಭಾವನಾತ್ಮಕ ಬೆಳವಣಿಗೆ,
ನೆಕ್ಸ್ಟ್ ಇಲ್ಲಿ ಕ್ಲೋಸ್ ಅಂತ ಇರುತ್ತೆ, ಕ್ಲೋಸ್ಗೆ ಟಚ್ ಮಾಡಬೇಕು.
ಸೃಜನಶೀಲತೆ ಮತ್ತು ಸೌಂದರ್ಯ ಭಾಷೆ ಅವರಲ್ಲಿ ತಾಳ ಲಯದ ಪ್ರಜ್ಞೆ ಬೆಳೆಯುತ್ತದೆ. ಸಾಮಾನ್ಯ ತತ್ತದೆ.
ನೆಕ್ಸ್ಟ್ ಆರೋ ಮಾರ್ಕ್,
ಪ್ರಕೃತಿ ನಡಿಗೆ ರೀತಿ ಹೊಸ ಪದಗಳನ್ನು ಕಲಿಯು ಕಲೆ ಬ್ಲಿಂಗ್ ಓದು ಹೊರಾಂಗಣ ರಚನೆ ಮತ್ತು ಕುಶಲತೆಯಿಂದ ನಿರ್ವಹಿಸಿ ಮಾಡಿದ ಪ್ರತ್ಯೇಕ ಸಾಮಗ್ರಿಯ ಮೇಲೆ ಕ್ಲಿಕ್ ಮಾಡಿ.
ಮೂರು ಚಿತ್ರ ಇದೆ, ಆ ಮೂರು ಚಿತ್ರದ ಮೇಲೆ ಪ್ರತಿಯೊಂದು ಚಿತ್ರದ ಮೇಲೆ ಕ್ಲಿಕ್ ಮಾಡಬೇಕು. ಸೇಮ್
ಸೂಕ್ಷ್ಮ ಚಲನವಲನ ವಾಗಿದೆ.
ಅದಾದಮೇಲೆ ಈ ಕಡೆ ಕ್ಲೋಸ್ ಅಂತ ಬರುತ್ತೆ, ಕ್ಲೋಸ್ನ ಟಚ್ ಮಾಡಬೇಕು. ನೆಕ್ಸ್ಟ್ ಎರಡನೇ ಚಿತ್ರ,
ಅರಿವಿನ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು. ಸೃಜನಶೀಲತೆ ಮತ್ತು ಬೆಳೆಸುತ್ತದೆ.
ಹೊಂದಿಸುವ, ಗುರುತಿಸುವ, ವಾಸನೆಯನ್ನು ವಿಂಗಡಿಸುವುದು ಹೇಳುತ್ತಾರೆ.
ಚಟುವಟಿಕೆ ಪುಸ್ತಕ ಕಲಿಯೋಣ.
ನಾವು ಹೇಳುವುದು ಮತ್ತು ಪುಸ್ ಒಂದು ಈ ಮಾಡ್ಯೂಲ್ ಮಾಡ್ಯೂಲ್ನಲ್ಲಿ ನೀವು ಏನನ್ನು ಕಲ್ತಿದ್ದೀರಿ ಎಂಬುದು. ಇಲ್ಲಿ ಒಂದು ಪ್ರಶ್ನೆಯ ಚಟುವಟಿಕೆಗಳನ್ನು ನಡೆಸುವುದು. ಸರಿ ಉತ್ತರ.
ಮುಂದಿನ
ಉತ್ತೇಜಿಸುತ್ತವೆ. ನೀವು ಈ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಮುಗಿಸಿದ್ದೀರಿ. ಧನ್ಯವಾದ. ಈಗ ನೀವು ಮುಂದಿನ ಮಾಡ್ಯೂಲ್ ಅನ್ನು ಆರಂಭ ಮಾಡಬಹುದು.
ನೆಕ್ಸ್ಟ್ ಐದು ಬಿ ಕಂಪ್ಲೀಟ್ ಆಗಿದೆ. ಆರು ಬಿಯಲ್ಲಿ ಐದು ಬಿ ಆದಮೇಲೆ ನೆಕ್ಸ್ಟ್ ಇಲ್ಲಿ ಆ್ಯಕ್ಟಿವಿಟಿ ಅಂತ ಇದೆ. ನೆಕ್ಸ್ಟ್ ಆ್ಯಕ್ಟಿವಿಟಿಗೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಐದು ಸಿ, ಈ ಐದರಲ್ಲಿ ಮೂರನೇ ಭಾಗ ಬರ್ತದೆ. ಸೊ ಅದರಲ್ಲಿ ಎಂಟರ್ ಬ್ಲೂ ಕಲರ್ ಟಿಕ್ ಇದೆಯಲ್ಲ, ಎಂಟರ್ ಮಾಡಬೇಕು.
ಮಕ್ಕಳ ಬೆಳವಣಿಗೆಗೆ ಸೂಕ್ತವಾದ ಬೋಧನಾ ಕಲಿಕಾ ಸಾಮಗ್ರಿ ಮಾಡ್ಯೂಲ್ ಐದು ಭಾಗ ಮೂರಕ್ಕಾಗಿ ನಿಮಗೆ ಸ್ವಾಗತ. ನಮಸ್ಕಾರ, ನನ್ನ ಹೆಸರು ಸರಿತಾ. ನಾನು ಅಂಗನವಾಡಿ ಮೇಲ್ವಿಚಾರಕಿ. ನಾನು ಈ ಮಾಡ್ಯೂಲ್ನಲ್ಲಿ ತಿಳಿದಿರುತ್ತೀರಿ. ಬೋಧನಾ ಒಂದು ಮಾಡ್ಯೂಲ್ ಎರಡರಲ್ಲಿ ಮಕ್ಕಳು ಮೂರ್ತ ವಾಸ್ತವ ವಸ್ತುಗಳು ಅದು ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ಸರಿಯಾದ ಉತ್ತರವನ್ನು ಆಯ್ದುಕೊಂಡು ಅವುಗಳನ್ನು ವರ್ಗೀಕರಿಸಲು ಸೂಚಿಸುವುದು. ಸರಿಯಾದ ಉತ್ತರ.
ಮುಂದಿನ ಅನ್ನೋದಿದೆಯಲ್ಲ, ಮುಂದಿನ ಅನ್ನೋದಕ್ಕೆ ಟಚ್ ಮಾಡಬೇಕು.
ಉಪಯುಕ್ತವಾದ ಬೋಧನಾ ಕಲಿಕಾ ಸಾಮಗ್ರಿ ಕಲಿಯುತ್ತಾರೆ. ಒಂದು ಅಂಗನವಾಡಿಯಲ್ಲಿ ಟಿಎಲ್ಎಂಗಳ ಮೂರು ಮೂಲಗಳಿವೆ. ಇವುಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಇಲಾಖೆಯ ವತಿಯಿಂದ ಶಾಲಾ ಪೂರ್ವ ಕಿಟ್ ರೂಪದಲ್ಲಿ ಪ್ರತಿಯೊಂದು ಅಂಗನವಾಡಿಗೆ ವಿತರಿಸಲಾದ ಸಾಮಗ್ರಿಗಳು ಇರುತ್ತವೆ. ಕಡಿಮೆ ಬೆಲೆಗೆ ಸ್ಥಳೀಯವಾಗಿ ದೊರಕುವ ಸಾಮಗ್ರಿ. ಟಿಎಲ್ಎಂ ಜೋಡಿ ಮಹಿಳೆ ಮತ್ತು ಚಟುವಟಿಕೆ ಆಲೋ ಚಟುವಟಿಕೆ ಪುಸ್ತಕಗಳಲ್ಲಿ ಕಲ್ಪನೆಗಳನ್ನು ಹೇಗೆ ಮ ಕೌಶಲ್ಯಗಳನ್ನು ಪಡೆಯಬೇಕು. ಇಲ್ಲಿ ಕೆಲವು ಪ್ರಶ್ನೆಗಳಿವೆ. ಸರಿ ಸರಿ ಇರಬಹುದು. ತಪ್ಪು ಉತ್ತರ. ಚಟುವಟಿಕೆ ಪುಸ್ತಕದ ಕೆಲವು ವಿಷಯ ಸರಿಯಾದ ಉತ್ತರವನ್ನು ಆಯ್ದುಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ತಪ್ಪು ಉತ್ತರ.
ಮುಂದಿನ ಅದರ ಮೇಲೆ ಕ್ಲಿಕ್ ಮಾಡಬೇಕು.
ಮೂಲಕ ಮಕ್ಕಳು ಶಾಲೆಗಾಗಿ ಸಿದ್ಧವಾಗುತ್ತಾರೆ.
ನೀವು ಈ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಮುಗಿಸಿದ್ದೀರಿ. ಧನ್ಯವಾದ. ನಾವೀಗ ಮುಂದಿನ ಮಾಡ್ಯೂಲ್ ಅನ್ನು ಆರಂಭ ಮಾಡೋಣ್ವೇ?